ಇಂದಿನ ಮಾರುಕಟ್ಟೆ ಬೆಲೆ ಉಳ್ಳಾಗಡ್ಡಿ ಈರುಳ್ಳಿ onion rate. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ನೋಟಿಫಿಕೇಷನಿಂದ ವಿಡಿಯೋ ಬರ್ತಾ ಇರ್ತಾವೆ. ಉಳ್ಳಾಗಡ್ಡಿ ರೇಟ್ ನೋಡೋದಾದರೆ ಬಿಜಾಪುರದಲ್ಲಿ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಐದುನೂರ ಅರವತ್ತು ರೂಪಾಯಿ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಮೂವತ್ತು ರೂಪಾಯಿ, ಸಾವಿರದ ಮುನ್ನೂರ ಅರವತ್ತು ರೂಪಾಯಿ ತನಕ ಇದೆ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ ಆರುನೂರ ಅರವತ್ತು ರೂಪಾಯಿ ಒಂದು ಕ್ವಿಂಟಲು. ಚಿಕ್ಕ ಈರುಳ್ಳಿ ಈ ರೀತಿ ಇದ್ದಿದ್ದು ಮಿಕ್ಸ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಏಳ್ನೂರ ಎಂಬತ್ತು ರೂಪಾಯಿ, ಒಂದು ಸಾವಿರದ ಅರವತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರು ರೂಪಾಯಿ, ಒಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಐದುನೂರ ನಲ್ವತ್ತು ರೂಪಾಯಿ ತನಕ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು ಚಿಕ್ಕದು ಈರುಳ್ಳಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂದು ಸಾವಿರದ ನಾನ್ನೂರು ತನಕ ಇದೆ. ಮತ್ತು ಇನ್ನೊಂದು ಬೆಳಗಾವಿಯಲ್ಲಿ ನೋಡೋದಾದರೆ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐದುನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಎಂಟುನೂರ ಎಂಬತ್ತು ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸಾವಿರದ ಮೂವತ್ತು ರೂಪಾಯಿ, ಸಾವಿರದ ನೂರ ಎಂಬತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ಅರವತ್ತು ರೂಪಾಯಿ, ಸಾವಿರದ ಮುನ್ನೂರು ತನಕ ಇದೆ. ಇನ್ನೊಂದು ನೋಡೋದಾದರೆ ಬೀದರ್, ಬೀದರ್ದಲ್ಲಿ ನೋಡೋದಾದರೆ ಆರುನೂರ ಇಪ್ಪತ್ತು ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ. ಮಧ್ಯಮ ನೋಡೋದಾದರೆ ಒಂದು ಸಾವಿರ ರೂಪಾಯಿ ಕ್ವಿಂಟಲು, ಒಂದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಕ್ವಿಂಟಲು, ಒಂದು ಸಾವಿರದ ನಾನ್ನೂರು ತನಕ ಇದೆ. ಮೈಸೂರಲ್ಲಿ ನೋಡೋದಾದರೆ ಇನ್ನೊಂದು ಮೈಸೂರಲ್ಲಿ ಮಾರ್ಕೆಟು ಸ್ವಲ್ಪ ರೇಟ ಇಂದಿನ ಮಾರುಕಟ್ಟೆಯಲ್ಲಿ ಕಡಿಮೆಯಾಗಿದೆ. ನಾನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು, ಸಾವಿರ ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಎಂಬತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಮುನ್ನೂರು ರೂಪಾಯಿ ತನಕ ಇದೆ. ಒಳ್ಳೆ ಚೆನ್ನಾಗಿ ಡ್ರೈ ಕ್ವಾಲಿಟಿ ನೋಡೋದಾದರೆ ಸಾವಿರದ ನಾನ್ನೂರು ತನಕ ಇದೆ.
ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ನಾಳೆ. Thank you.